Welcome to our YouTube channel Aksharamrutha. ಇಂದು ನಾನು ಸ್ವರಚಿತ ಕವನ ವಾಚಿಸಿ ಅರ್ಥ ವಿವರಣೆ ನೀಡುತ್ತಿದ್ದೇನೆ. ಬನ್ನಿ, ಕವನವನ್ನು ನೋಡೋಣ. ಇರುವುದರಲ್ಲಿ ಖುಷಿ ಪಡುವುದ ಕಲಿ. ಅಚ್ಚಿರುವುದು ತಿನ್ನುವವನ ಹೆಸರು ಪ್ರತಿ ಅಗುಳಲಿ. ಏನಿಲ್ಲ ಅರ್ಥ ಬೇರೆಯವರ ಸ್ವತ್ತು ಕದಿಯುವುದರಲಿ. ಅವರವರ ಪಾಲು ನಿಶ್ಚಯವಾಗಿರುವುದು ವಿಧಿ ಬರಹದಲ್ಲಿ. ದೇವರು ಅಥವಾ ಪ್ರಕೃತಿ ಏನನ್ನು ನಮಗೆ ನೀಡಿರುವುದೋ ಅದರಲ್ಲಿ ನೆಮ್ಮದಿ, ತೃಪ್ತಿ ಕಾಣಬೇಕು. ತಿನ್ನುವ ಅನ್ನದ ಮೇಲೆ ತಿನ್ನುವವನ ಹೆಸರಿರುತ್ತದೆ ಎನ್ನುವ ಮಾತಿದೆ. ಯಾರಿಗೆ ಯಾವುದು ದೊರೆಯಬೇಕೆನ್ನುವುದು ಪೂರ್ವ ನಿಶ್ಚಿತವಾಗಿರುವುದು. ಅಂದರೆ ಯೋಗವಿರಬೇಕು ಯಾವುದೇ ವಸ್ತು, ವ್ಯಕ್ತಿ ದೊರೆಯಲು. ಪ್ರಕೃತಿಯ ನಿಯಮ ಹೀಗಿರುವಾಗ ಇತರರ ಸ್ವತ್ತು ಕದಿಯುವ ಪ್ರಯತ್ನ ತರವಲ್ಲ. ಎಲ್ಲವೂ ವಿಧಿಲಿಖಿತ ಅಥವಾ ಸೃಷ್ಟಿಯ ನೀಲಿನಕ್ಷೆಯಲ್ಲಿ ಪೂರ್ವ ನಿರ್ಧರಿತ ಎನ್ನುವುದು ಈ ಕವನದ ತಾತ್ಪರ್ಯವಾಗಿದೆ. ನನ್ನ ಈ ಕವನ ನಿಮಗೆ ಇಷ್ಟವಾದಲ್ಲಿ ನಿಮ್ಮದೊಂದು ಮೆಚ್ಚುಗೆ ಇರಲಿ. ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.